ನಮಸ್ಕಾರ ಸ್ನೇಹಿತರೆ, ನಾವು ಮೂರು ತಿಂಗಳ ಹಿಂದೆ ಒಂದು ವಿಡಿಯೋ ಕಳಿಸಿದ್ದೀವಿ. ಇದು ಸಸ್ಯ ಆಗಿದ್ದಾಗ ನಮ್ಮ ಪ್ರಕೃತಿಯಲ್ಲಿ ಏನೇನು ಆಹಾರ ಸಿಗುತ್ತೆ, ಯಾವ್ಯಾವುದು ಏನು ಕೊಡ್ತದೆ, ಅದರಲ್ಲಿ ಏನಿದೆ ಅಂತ. ಆದರೆ ಅದು ಸಸ್ಯ ಆಗಿತ್ತು. ಈಗ ಮೂರು ತಿಂಗಳಾದ ಮೇಲೆ ಈ ಥರ ಕಾಯಿಗಳು ಬಿಡ್ತದೆ. ಇದು ಗಡ್ಡೆಗಳು, ಗಡ್ಡೆ ಕಾಯಿ ಎಲ್ಲ ನೋಡಿ. ಇದು ಭೂಮಿ ಒಳಗಡೆ ಕೊಡುವಂಥದ್ದನ್ನು ಗಡ್ಡೆಗಳು ಅಂತೀವಿ, ಮೇಲೆ ಕೊಡುವಂಥದ್ದು ಕಾಯಿಗಳು ಅಂತ ಕರಿತೀವಿ. ಇದು ಬಂದು ಬಳ್ಳಿ ಬಳ್ಳಿಯ ಆಲೂಗಡ್ಡೆ, ಬಳ್ಳಿ ಆಲೂಗಡ್ಡೆ. ಇದು ಅತಿ ಹೆಚ್ಚು ರೇಟ್ ಜಾಸ್ತಿ. ಇದು ಇದರಲ್ಲಿ ವಾಯು ಎಂಬುದು ಕಡಿಮೆ ಆಗ್ತದೆ. ಅದು ಸೇವನೆ ಮಾಡಿಸಲು ವಾಯು ಇರ್ತದೆ ಯಾವುದರಲ್ಲಿ, ಆ ಒಂದು ಪೊಟ್ಯಾಟಲ್ಲಿ. ಇದು ಕ್ರೀಪರ್ ಪೊಟ್ಯಾಟೊ, ಯಾವುದು ತೊಂದರೆ ಇರಲ್ಲ. ಇದು ಮಾರ್ಕೆಟಲ್ಲಿ ಲಭ್ಯವಿದೆ, ಆದರೆ ರೇಟ್ ಜಾಸ್ತಿ ಇದೆ. ನಾವೇ ಇದರ ಗಡ್ಡೆಯನ್ನು ಹಾಕಿ ಬೆಳೆಸ್ಕೊಂಡು ಈ ತರಹ ಆದಮೇಲೆ ಸೇವನೆ ಮಾಡಲಿಕ್ಕೆ ಒಂದು ಯೋಗ್ಯ ಆಗುತ್ತೆ. ಸ್ನೇಹಿತರೆ, ಆಹಾರ ವಿಹಾರಗಳಲ್ಲಿ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಆದರೆ ನಾವು ಅದನ್ನು ಬೆಳೆಸಿ ಆ ಒಂದು ಅದು ಯಾವ ಥರ ಬೆಳೀತದೆ ನೋಡಿಕೊಂಡು ನಾವು ಅದನ್ನು ಸೇವನೆ ಮಾಡೋದ್ರಿಂದ ನಮಗೊಂದು ತೃಪ್ತಿ ಇರ್ತದೆ. ನಮ್ಮ ಮನೆಯಲ್ಲಿ ನಾವೇ ಪಾಟ್ಗಳಲ್ಲಿ, ಪಾಟ್ ಕಲ್ಚರ್ ಅಂತೀವಿ, ಆ ಪಾಟ್ಗಳಲ್ಲಿ ಹಾಕ್ಕೊಂಡು ಇದನ್ನು ಬೆಳೆಸೋದ್ರಿಂದ ಇನ್ನೂ ಬೇಜಾನು ಇದೆ. ಆದರೆ ಕಾಯಿ ಬಿದ್ದೋಗಿದೆ, ಕೆಲವೆಲ್ಲ ಬಿದ್ದೋಗಿದೆ. ಇದರಲ್ಲಿ ನಾವು ಮೊದಲೇ ಹೇಳಿ ಮೊನ್ನೆ ಪೊಟ್ಯಾಟೊ ಬಗ್ಗೆ ಹೇಳಿದ್ದೀವಿ. ಆ ಪೊಟ್ಯಾಟೊ ಈ ಕಣ್ಣಿಗೆ, ಕಣ್ಣು ಕೆಳಗಡೆ ಏನಾದರೂ ಆ ಬ್ಲ್ಯಾಕಿಶ್ ಮಚ್ಚೆಗಳಿದ್ದರೆ ಅವೆಲ್ಲ ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಇದು ಅತಿ ಹೆಚ್ಚು ಅದಕ್ಕಿಂತ ಜಾಸ್ತಿ ಇದೆ ಅಂಶಗಳು. ಮತ್ತು ಇದರಲ್ಲಿ ಈ ಮಲಬದ್ಧತೆ ಅಂತಾರಲ್ಲ, ಅದನ್ನು ನಿವಾರಣೆ ಮಾಡಿಸುತ್ತೆ. ಮತ್ತು ವಾಯು ಅಷ್ಟು ವಾತಪಿತ್ತ ಕಫ, ಅದರಲ್ಲಿ ವಾತವನ್ನು ಜಾಸ್ತಿ ಕಡಿಮೆ ಇರ್ತದೆ. ಇದು ಯಾರು ಬೇಕಾದ್ರೂ ಸೇವನೆ ಮಾಡ್ಬೋದು. ಸ್ನೇಹಿತರೆ, ಇದು ಬಳ್ಳಿಯ ಆಲೂಗಡ್ಡೆ, ಆಲೂಗಡ್ಡೆ ಗಲಿಗೆ ಆಲೂಗಡ್ಡೆ ಇದು ಆದಷ್ಟಿಗೆ ಅದೇ ಬಿದ್ದೋಗುತ್ತಿದು. ಇದರಲ್ಲಿ ರೂಟು ಅಂದರೆ ಅನ್ನ ಇದಾಗಿದೆಯಲ್ಲ, ಟೈಮ್ ಬಂದಿದೆ ಅಂದರೆ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಆದಷ್ಟು ಅದೇ ಬಿದ್ದೋಗುತ್ತೆ. ಇದನ್ನು ನಾವು ಶೇಖರಿಸಿಕೊಂಡು ಅಥವಾ ಬಿತ್ತನೆ ಬಿತ್ತನೆ ಎಂದು ಮಾಡೋದು ಸಹ ಅಷ್ಟೇ, ಇದು ಅಷ್ಟು ಬೇಗ ಅಲ್ಲ. ಎಗೇನ್ ಮತ್ತೆ ಇದು ಆಗಸ್ಟು ಅಲ್ಲ, ಜೂ ಜೂನ್ ಟು ಆಗಸ್ಟಲ್ಲೇ ಮೊಳಕೆ ಬರೋದು. ಇವಾಗ ಹಾಕಿದ್ರೂ ಬರೋಲ್ಲ ಇದು, ಜೂನ್ ಟು ಆಗಸ್ಟೇ ಬರೋದು ಅದು. ಮತ್ತು ಸ್ವಲ್ಪ ಫರ್ಟೈಲ್ ಚೆನ್ನಾಗಿತ್ತು ಅಂದರೆ ಅದು ಜಾಸ್ತಿ ಕಾಯಿ ಕೊಡುವ ಒಂದು ಅವಕಾಶ ಇದೆ. ಸ್ನೇಹಿತರೆ, ಇದು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಅದರಲ್ಲಿರುವ ಅಂಶ ನಾವು ಸೇವನೆ ಮಾಡಿದಾಗ ನಮ್ಗೆ ಅನೇಕ ರೀತಿಯ ಒಳ್ಳೆಯದಾಗುತ್ತೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.